Audio Jungle. Audio Jungle.
ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ರೋಣ ತಾಲೂಕಿನ ಅಕ್ಕಮಹಾದೇವಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರೋಣ ಈ ಯೋಜನೆಯಡಿಯಲ್ಲಿ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಚೈತ್ರ ಹಾಗೂ ಸಂಗಡಿಗರಿಂದ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭವಾಯಿತು. ನಂತರ ಅತಿಥಿಗಳನ್ನು ಮಹೇಶ್ ರವರು ಸ್ವಾಗತಿಸಿದರು. ನಂತರ ವೇದಿಕೆ ಮೇಲಿದ್ದ ಗಣ್ಯಮಾನ್ಯರಿಂದ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆಯಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಯೋಜನಾಧಿಕಾರಿಗಳಾದ ಸುಧಾ ಅವರು ಮಾತನಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಉದ್ಘಾಟಕರಾದ ಮಿಥುನ್ ಜಿ ಪಾಟೀಲ್ ಅವರು, ಉಪಾಧ್ಯಕ್ಷರು ಪುರಸಭೆ ರೋಣ ಇವರು, ಕಾರ್ಯಕ್ರಮವು ತುಂಬಾ ವೇಗವಾಗಿ ಬೆಳೀತಾ ಇದೆ ಹಾಗೂ ಮಹಿಳೆಯರಿಗೆ ಉತ್ತಮ ಸ್ಥಾನಮಾನಗಳು ಮುಂದಿನ ದಿನಗಳಲ್ಲಿ ಸಿಗಬೇಕು, ಮಹಿಳೆಯರಿಗೆ ಇನ್ನೂ ಹೆಚ್ಚಿನ ಸ್ಥಾನಮಾನಗಳು ಅವರಿಗೆ ಸಿಗಬೇಕು ಅಂತ ಹೇಳಿದರು. ಅದೇ ರೀತಿಯಾಗಿ ಶ್ರೀಮತಿ ಶಶಿಕಲಾ ಮಿಥುನ್ ಪಾಟೀಲ್ ಅವರು, ಅಧ್ಯಕ್ಷರು ಸ್ಪಂದನಾ ಮಹಿಳಾ ಮಂಡಳ ರೋಣ ಇವರು ಕೂಡ ಮಾತನಾಡಿದರು. ಸಮಾಜದಲ್ಲಿ ಮಹಿಳೆಯರ ಬದುಕು ಹೇಗಿರಬೇಕು ಅಂದರೆ ಸಮಾಜಕ್ಕೆ ಮಹಿಳೆಯರ ಕೊಡುಗೆ ಏನು ಎಂಬುದರ ಬಗ್ಗೆ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸುವಲ್ಲಿ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿ ಬೆಳೆಯಲು ಸಹಾಯ ಸಹಕಾರ ಅವಕಾಶ ತರಬೇತಿಗಳನ್ನು ನೀಡುತ್ತಾ ಬಂದಿದೆ. ಜೊತೆಗೆ ವಿಚಾರಗೋಷ್ಠಿಯಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾ ಬರುವ ಮೂಲಕ ಮಹಿಳೆಯರಿಗೆ ಸಾಕಷ್ಟು ಅವಕಾಶಗಳನ್ನು ಒದಗಿಸ್ತಾ ಇದೆ ಅಂತ ಹೇಳಿದರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಜಿಲ್ಲಾ ನಿರ್ದೇಶಕ ಯೋಗೇಶ್ ಅವರು ಕೂಡ ಮಾತನಾಡಿದರು. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಆಶಯದಂತೆ ನಲವತ್ತೆರಡು ವರ್ಷಗಳಿಂದ ಗ್ರಾಮೀಣ ಭಾಗದ ಅಭಿವೃದ್ಧಿ ಧರ್ಮಸ್ಥಳ ಸಂಸ್ಥೆ ಮಾಡ್ತಾ ಇದೆ ಅಂತ ಹೇಳಿದರು. ಈ ಜಿಲ್ಲೆಯಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ವಿತರಿಸಲಾಗಿದೆ. ಪ್ರಗತಿ ರಕ್ಷಾ ಕವಚದ ಮೂಲಕವೂ ಸಂಸ್ಥೆಯು ಸಂಘದ ಸದಸ್ಯರಿಗೆ ಸಹಾಯಕವಾಗಿದೆ ಅಂತ ಹೇಳಿದರು. ಇನ್ನು ರಾಜ್ಯದಲ್ಲಿ ಹದಿನಾಲ್ಕು ಪಾಯಿಂಟ್ ಐದು ಸಾವಿರ ವೃದ್ಧರಿಗೆ ಮಾಸಾಶನ ಕಲ್ಪಿಸಲಾಗಿದೆ. ವಸತಿ ವಂಚಿತರಿಗೆ ಸೂರು ಒದಗಿಸಲಾಗಿದೆ. ಪೌಷ್ಟಿಕ ಆಹಾರ ಕಿಟ್ ವಿತರಿಸಲಾಗ್ತಾ ಇದೆ. ನೀರಿನ ಸಮಸ್ಯೆ ಇರುವ ಪ್ರದೇಶವನ್ನು ಗುರುತಿಸಿ ರಾಜ್ಯದಲ್ಲಿ ಐನೂರ ಇಪ್ಪತ್ತಾರನೇ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಲಾಗಿದೆ. ಒಂದೂವರೆ ಲಕ್ಷ ಜನರ ಮದ್ಯಪಾನ ಮುಕ್ತರನ್ನಾಗಿಸಿ ಕೀರ್ತಿ ಸಂಸ್ಥೆಗಿದೆ ಅಂತ ಹೇಳಿದರು. ಹೆಣ್ಣು ಮಕ್ಕಳು ಬೆಳೆದಲ್ಲಿ ಕುಟುಂಬ, ಸಮಾಜ ಎಲ್ಲವೂ ಬೆಳೆಯುತ್ತದೆ ಅಂತ ಹೇಳಿದರು. ಸ್ಪಂದನಾ ಮಹಿಳಾ ಮಂಡಳ ಅಧ್ಯಕ್ಷೆ ಶಶಿಕಲಾ ಪಾಟೀಲ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಉತ್ತಮ ಮಾನವೀಯತೆ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕು. ಟಿವಿ, ಸಿನಿಮಾ, ಧಾರಾವಾಹಿ ನೋಡಲು ಸಮಯ ಕಳೆಯದೆ ಜ್ಞಾನಾರ್ಜನೆ ನೀಡುವ ವಿಚಾರಗೋಟಿ ವಿಚಾರಗೋಷ್ಠಿ, ಸತ್ಸಂಗದ ಕಾರ್ಯಕ್ರಮಗಳಲ್ಲಿ ಮಕ್ಕಳೊಂದಿಗೆ ಪಾಲಕರು ಭಾಗವಹಿಸಬೇಕು ಅಂತ ಹೇಳಿದರು. ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜ್ಞಾನ ವಿಕಾಸ ಕಾರ್ಯಕ್ರಮ ಯೋಜನಾ ನಿರ್ದೇಶಕಿ ಸುಧಾ ಅವರು ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಅಧ್ಯಕ್ಷತೆಯನ್ನು ಪುರಸಭೆ ಅಧ್ಯಕ್ಷ ಗೀತಾ ಮಾಡಲಗೇರಿ ಅವರು ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎಸ್ ಅರಹುಣಿಸಿ, ಜನಜಾಗೃತಿ ವೇದಿಕೆ ಜಿಲ್ಲಾ ಸದಸ್ಯ ಪ್ರವೀಣ್ ಕುಮಾರ್ ಡೇರ್, ಡಾಕ್ಟರ್ ವೀರೇಶ ಸತ್ತಿಗೇರಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತಾಲೂಕು ಯೋಜನಾ ಅಧಿಕಾರಿ ಮಹಾಬಲೇಶ್ವರ ಪಟಗಾರ್ ಉಪಸ್ಥಿತರಿದ್ದರು. ಸುನಂದಾ ಕಾತರ್ಕಿಯವರು ಈ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ವರದಿ media head S V Sankanagoudar, Ron.
ಗ್ರಾಮ
ಭಾಗದಲ್ಲಿದ್ದಂತ ಮಹಿಳೆಯರು ತಮ್ಮ ದಿನನಿತ್ಯದ ಕೆಲಸವನ್ನ ಮಾಡಿಕೊಂಡು, ಹೊಲಗದ್ದೆಯಲ್ಲಿ ದುಡ್ಕೊಂಡು, ಅವರ ಬಿಡುವಿನ ಸಮಯದಲ್ಲಿ ಇಂತಹ ಜ್ಞಾನ ವಿಕಾಸ ಕೇಂದ್ರಗಳನ್ನ ಕಟ್ಟಿಕೊಂಡು ಆ ಕೇಂದ್ರದಲ್ಲಿ ಸೂಕ್ತ ಸಂಪನ್ಮೂಲ ವ್ಯಕ್ತಿಗಳಿಂದ ಆರೋಗ್ಯದ ಬಗ್ಗೆ, ಶಿಕ್ಷಣದ ಬಗ್ಗೆ, ಕಾನೂನಿನ ಬಗ್ಗೆ, ಸರ್ಕಾರಿ ಸೌಲಭ್ಯದ ಬಗ್ಗೆ, ಜ್ವಲಂತ ವಿಚಾರಗಳ ಬಗ್ಗೆ ಏನೆಲ್ಲ ಮಹಿಳೆಯರಿಗೆ ಮಾಹಿತಿ ಬೇಕು, ಆ ಎಲ್ಲ ವಿಚಾರಗಳನ್ನ ಸೂಕ್ತ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾಲಕಾಲಕ್ಕೆ ಮಾಹಿತಿ ಮಾರ್ಗದರ್ಶನ ಪಡ್ಕೊಂಡು ಇವತ್ತು ಮಹಿಳೆಯರು ಸಮಾಜದ ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇವತ್ತು ನಮ್ಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಏನಂದ್ರೆ ಈ ಜ್ಞಾನ ವಿಕಾಸದ ಪರಿಣಾಮ ಎಷ್ಟು ಮಟ್ಟಿಗೆ ಇದೆ ಅಂದ್ರೆ, ಇವತ್ತು ನಮ್ಮ ತಾಯಂದಿರು ಇಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ತಾಯಂದಿರು ಒಳ್ಳೆ ರೀತಿಯಲ್ಲಿ ಏನು ಪ್ರಾರ್ಥನೆಗೆ ಹೇಳಲಿಕ್ಕೆ ಬರ್ತಾ ಇದ್ದಾರೆ ಅಂದ್ರೆ, ಇವತ್ತು ವೇದಿಕೆಯಲ್ಲಿ ನಿಂತ್ಕೊಂಡು ನಾವು ಇಷ್ಟು ಮಾತಾಡ್ತಾ ಇದ್ದೇವೆ ಅಂದ್ರೆ ಮಾತೃಶ್ರೀ ಹೇಮಾವತಿ ಅಮ್ಮನವರ ಜ್ಞಾನ ವಿಕಾಸ ಕಾರ್ಯಕ್ರಮವೇ ನಮ್ಗೆಲ್ಲರಿಗೂ ಪ್ರೇರಣೆ ಆಗಿದೆ. ವಿಶೇಷವಾಗಿ ಮಾತೃಶ್ರೀ ಅಮ್ಮನವರು ಏನು ನಮ್ಮ ಮಹಿಳೆಯರನ್ನ ಚಿಂತನೆ ಮಾಡೋದ್ರ ಜೊತೆ ಜೊತೆಗೆ ವಾತ್ಸಲ್ಯಮಯಿಯಾಗಿ ಅವರು ಸಮಾಜದ ಮುಖ್ಯವಾಹಿನಿಗೆ ಬೇಕಾದಂತ ಎಷ್ಟೋ ಕಾರ್ಯಕ್ರಮಗಳು. ಇನ್ನೂ ಹೇಳ್ಬೇಕಂದ್ರೆ ನಿರ್ಗತಿಕ ಕುಟುಂಬದವರಿಗೆ ಮಾತೃಶ್ರೀ ಅಮ್ಮನವರು ತಮ್ಮದೇ ಆದಂತ ಇನ್ನೊಂದು ಕಾರ್ಯಕ್ರಮ ವಾತ್ಸಲ್ಯ.
ಬರೇ ನೀವೇನ ನಿಮ್ಗೇನ ಗಂಡನಿಂದ ಪರಿತ್ಯಕ್ತರಾದಂಥ ಹೆಣ್ಮಗಳೇನಿರ್ತಾರಲ್ಲ, ಬರೇ ಎರಡು ತಿಂಗಳೊಳಗೆ ಆದೇಶ ಕೊಡಬೇಕು. ಏನು ಎಲ್ಲಾ ವಿಚಾರಣೆಯನ್ನ ಎರಡು ತಿಂಗಳೊಳಗೆ ಮಾಡಿ ಆ ಹೆಣ್ಮಗಳಿಗೆ ಜೀವನಾಂಶದ ಆದೇಶ ಮಾಡಬೇಕು ಅನ್ನುವಂಥ ಒಂದು ಕಾಯ್ದೆಯನ್ನ ಕಲಮನ್ನ ಈ ಕಾಯ್ದೆಯಲ್ಲಿ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಅಂತ ಹೇಳಿ ಎರಡ್ ಸಾವಿರದ ಐದರ ಬಂತಲ್ಲ, ಆ ಕಾಯ್ದೆ ಒಳಗೆ ಸೇರಿಸಿದ್ರು. ಆ ಕಾಯ್ದೆಯಲ್ಲಿ ಸೇರಿಸಿದ ನಂತರ ಈಗ ಶೀಘ್ರವಾಗಿ ಜೀವನಾಂಶದ ವ್ಯವಸ್ಥೆಯನ್ನು ಮತ್ತು ನ್ಯಾಯಾಲಯದ ಮೇಲೆ ಭರವಸೆ ಬರುವಂತ ಕೆಲಸಗಳು ಆಗ್ತಾ ಇವೆ. ಈಗೇನಾಗ್ತಿತ್ತು, ಒಂದು ಕೇಸನ್ನು ಹಾಕಿದ್ರೆ ಐದಾರು ವರ್ಷ ಹೋಗ್ತೀವಿ ಅಂತಂದ್ರೆ ನ್ಯಾಯಾಲಯದ ಮೇಲೆ ಗೌರವ ಕಡಿಮೆ ಆಗ್ತಾ ಬರ್ತಾ ಹೋಗ್ತು. ಅದಕ್ಕಾಗಿಯೇ ಈ ಒಂದು ವ್ಯವಸ್ಥೆಯನ್ನ ಆ, ಜಾರಿಗೆ ತಂದಂತ ಎರಡ್ ಸಾವಿರದ ಐದರ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್. ಇನ್ನ ಆಗ ಈ ಮೊದಲು ನಾ ಹೇಳ್ತಾ ಇದ್ದೆ, ಆಸ್ತಿಗೆ ಸಂಬಂಧಪಟ್ಟಂತ ಕಾಯ್ದೆಗಳ ಕುರಿತು ನಿಮ್ಗೆಲ್ಲ ಗೊತ್ತಲ್ಲ, ಹೆಣ್ಣು ಮಕ್ಕಳಿಗೂ ಸಮನಾಗಿ ಭಾಗ ಕೊಡ್ಬೇಕಂತೇಳಿ ಗೊತ್ತಲ್ಲ? ಗೊತ್ತಲ್ಲ? ಕರ್ನಾಟಕದಲ್ಲಿ ಮಾತ್ರ ಜಾರಿಗೆ ಬಂದಿದ್ದದು ಪೂರ್ವಿ ಹಿಂದೂ ವಾರಸಾ ಕಾಯ್ದೆ ಕೆಲವು ಸೆಕ್ಷನ್ ಆರನ್ನ ತಿದ್ದುಪಡಿ ಮಾಡಿದ್ರು ನಮ್ಮ ಕರ್ನಾಟಕದವರು ಮೊದಲು. ಅದರಲ್ಲಿ ಲಿಮಿಟ್ ಮಾಡಿದ್ರು. ಏನ್ ಮಾಡಿದ್ರು ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ನಂತರ ಮದುವೆ ಆದಾಗ ಎಷ್ಟ ಸಮನಾಗಿ ಭಾಗ ಭಾಗ ಕೊಡ್ಬೇಕಂತ. ಏನ್ರಿ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ನಂತರ ಮದುವೆ ಆದವರಿಗೆ, ಅದರೊಳಗೆ ಮದುವೆ ಆದವರಿಗೆ ಭಾಗ ಕೊಡುವ ಅವಶ್ಯಕತೆ ಇಲ್ಲ ಅಂತೇಳಿ ಆ ಕಾಯ್ದೆ ಒಳಗೆ ಜಾರಿಗೆ ತಂದು ಸಮನಾಗಿ ಅಂದ್ರೆ ಪುರುಷನಷ್ಟೇ ಸರಿ ಸಮಾನವಾದಂತಹ ಆಸ್ತಿಯನ್ನ ಪಡೆದುಕೊಳ್ಳುವಂತ ವ್ಯವಸ್ಥೆಯನ್ನ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರೊಳಗೆ ಹಿಂದೂ ವಾರಸ ಕಾಯ್ದೆ ಕಾನೂನು ಜಾರಿಗೆ ತಂದ್ರು. ನಂತರ ಅದು ಏನಾಯ್ತು ಅಂತಂದ್ರೆ ಸುಪ್ರೀಂ ಕೋರ್ಟ್ ತನಕ ಹೋಯ್ತದ ಕೇಸ್. ಹಾಗಾದ್ರೆ ನಾವು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಮೊದಲು ಮದುವೆ ಆದ್ರೆ ಹಾಗಾದ್ರೆ ನಮ್ಮ ರೈಟ್ ವೈಲೇಟ್ ಆಗಿತ್ತಲ್ಲ ಸಮಾನತೆ ಹಕ್ಕು ಅಂತೇಳಿ ನಮ್ಮ ಸಂವಿಧಾನದೊಳಗೆ ಹೇಳಿದ್ದಾರೆ. ಹಾಗಾದ್ರೆ ನಮ್ಮ ಹಕ್ಕು ಏನಾಯ್ತು? ನಮ್ಮ ಹಕ್ಕು ನಷ್ಟ ಆಯ್ತಲ್ಲ ಅಂತ ಮತ್ತೊಬ್ಬ ಮಹಿಳೆ ಹೋದ್ರು. ಯಾರು? ತೊಂಬತ್ನಾಲ್ಕು ಒಳಗೆ ಇದ್ದಂತ ಮಹಿಳೆ. ಅದು ಸುಪ್ರೀಂ ಕೋರ್ಟ್ನಲ್ಲಿ ಡಬಲ್ ಬೆಂಚ್ನಲ್ಲಿ ಐದು ಮಂದಿ ಫೈವ್ ಫೈವ್ ಜಡ್ಜಸ್ ಬೆಂಚ್ನಲ್ಲಿ ನಿರ್ಣಯ ಆಗಿ, ಅವಾಗ ಎರಡ್ ಸಾವಿರದ ಐದರೊಳಗೆ ಸಂಪೂರ್ಣವಾಗಿ ಅವರು ಯಾವಾಗಲೂ ಹುಟ್ಟಿರಲಿ, ಯಾವಾಗಲೂ ಜನಿಸಿರ್ಲಿ, ಅವರು ಅಧಿಕೃತವಾಗಿ ಪಾಲ್ವಾಟೆ ಆಗದೇ ಇದ್ರೆ ಸಂಪೂರ್ಣವಾಗಿ ಪುರುಷನಂತೆ ಸರಿಸಮಾನವಾಗಿ ಆಸ್ತಿಯಲ್ಲಿ ಭಾಗವನ್ನು ಪಡೆಯುವಂತ ಹಕ್ಕನ್ನ ಹೊಂದುವಂತ ಕಾಯ್ದೆ.